Cricket records. ಯಾವುದೇ ಮಾದರಿಯ ಕ್ರಿಕೆಟ್ನ ನಿಯಮಗಳ ಪ್ರಕಾರ ಒಂದು ಓವರ್ನಲ್ಲಿ ಆರು ಎಸೆತಗಳಿರುತ್ತವೆ ಮತ್ತು ಪ್ರತಿ ಚೆಂಡಿನಲ್ಲಿ ಕೇವಲ ಒಂದು ಸಿಕ್ಸರ್ ಮಾತ್ರ ಹೊಡೆಯಬಹುದು. ಆದ್ದರಿಂದ ಒಂದು ಓವರ್ನಲ್ಲಿ ಗರಿಷ್ಠ ಆರು ಸಿಕ್ಸರ್ಗಳನ್ನು ಹೊಡೆಯಬಹುದು. ಆದರೆ ಭಾರತದ ಒಬ್ಬ ಬ್ಯಾಟ್ಸ್ಮನ್ ಒಂದೇ ಓವರ್ನಲ್ಲಿ ಸತತ ಏಳು ಸಿಕ್ಸರ್ಗಳನ್ನು ಬಾರಿಸಿ ವಿಶಿಷ್ಟ ವಿಶ್ವ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ವಿಶ್ವದ ಯಾವುದೇ ಬ್ಯಾಟ್ಸ್ಮನ್ ಒಂದೇ ಓವರ್ನಲ್ಲಿ ಏಳು ಸಿಕ್ಸರ್ಗಳನ್ನು ಬಾರಿಸುವುದು ಅಸಾಧ್ಯ. ಆದರೆ ಭಾರತೀಯ ಬ್ಯಾಟ್ಸ್ಮನ್ ಒಬ್ಬರು ಈ ಅಸಾಧ್ಯವಾದ ಸಾಧನೆಯನ್ನೇ ಸಾಧಿಸುವ ಮೂಲಕ ಇತಿಹಾಸ ಸೃಷ್ಟಿಸಿದರು. ನವೆಂಬರ್ 28, 2022ರಂದು ಭಾರತದ ಡ್ಯಾಶಿಂಗ್ ಬ್ಯಾಟ್ಸ್ಮನ್ ಋತುರಾಜ್ ಗಾಯಕ್ವಾಡ್ ಅವರು ಕ್ರಿಕೆಟ್ ಜಗತ್ತನ್ನು ಅಚ್ಚರಿಗೊಳಿಸುವ ಒಂದು ಸಾಧನೆ ಮಾಡಿದರು. ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಬ್ಯಾಟ್ಸ್ಮನ್ ಒಂದೇ ಓವರ್ನಲ್ಲಿ ಸತತ ಏಳು ಸಿಕ್ಸರ್ಗಳನ್ನು ಬಾರಿಸಿದರು. ದೇಶೀಯ ಕ್ರಿಕೆಟ್ನಲ್ಲಿ ಮಹಾರಾಷ್ಟ್ರ ಪರ ಆಡುವಾಗ ವಿಜಯ್ ಹಜಾರೆ ಟ್ರೋಫಿ ಪಂದ್ಯಾವಳಿಯ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಋತುರಾಜ್ ಗಾಯಕ್ವಾಡ್ ಈ ವಿಶಿಷ್ಟ ವಿಶ್ವ ದಾಖಲೆಯನ್ನು ಬರೆದರು. ವಿಜಯ್ ಹಜಾರೆ ಟ್ರೋಫಿಯ ಕ್ವಾರ್ಟರ್ ಫೈನಲ್ ಪಂದ್ಯವು ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ ನಡುವೆ 28 ನವೆಂಬರ್ 2022ರಂದು ನಡೆಯಿತು. ಮಹಾರಾಷ್ಟ್ರ ಪರ ಆಡುವಾಗ ಋತುರಾಜ್ ಗಾಯಕ್ವಾಡ್ ಒಂದೇ ಓವರ್ನಲ್ಲಿ ಸತತ ಏಳು ಸಿಕ್ಸರ್ಗಳನ್ನು ಬಾರಿಸಿದರು. ಈ ಓವರ್ನಲ್ಲಿ ಋತುರಾಜ್ ಗಾಯಕ್ವಾಡ್ ಸತತ ಏಳು ಸಿಕ್ಸರ್ಗಳನ್ನು ಬಾರಿಸಲು ಸಾಧ್ಯವಾಗಲು ಒಂದು ಮಹತ್ವದ ಕಾರಣವಿದೆ. ಋತುರಾಜ್ ಗಾಯಕ್ವಾಡ್ ಉತ್ತರ ಪ್ರದೇಶದ ಎಡಗೈ ಸ್ಪಿನ್ನರ್ ಶಿವ ಸಿಂಗ್ ಅವರ ಎಲ್ಲಾ ಬಾಲ್ಗಳನ್ನು ಸಿಕ್ಸರ್ ಬಾರಿಸಿದರು. ಈ ಓವರ್ನಲ್ಲಿ ಶಿವ ಸಿಂಗ್ ಒಟ್ಟು ಏಳು ಎಸೆತಗಳನ್ನು ಎಸೆದರು. ಅದರಲ್ಲಿ ಒಂದು ನೋ ಬಾಲ್ ಕೂಡ ಸೇರಿತ್ತು. ಈ ಎಲ್ಲ ಏಳು ಎಸೆತಗಳಲ್ಲಿ ಋತುರಾಜ್ ಗಾಯಕ್ವಾಡ್ ಸತತ ಏಳು ಸಿಕ್ಸರ್ಗಳನ್ನು ಬಾರಿಸಿದರು. ಶಿವ ಸಿಂಗ್ ಅವರ ಈ ಓವರ್ನಲ್ಲಿ ಋತುರಾಜ್ ಗಾಯಕ್ವಾಡ್ ಒಟ್ಟು 43 ರನ್ ನೀಡಿದರು. ಉತ್ತರ ಪ್ರದೇಶ ವಿರುದ್ಧದ ಈ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಋತುರಾಜ್ ಗಾಯಕ್ವಾಡ್ 159 ಎಸೆತಗಳಲ್ಲಿ 220 ರನ್ ಗಳಿಸಿ ಅಜೇಯರಾಗುಳಿದರು. ಈ ಅವಧಿಯಲ್ಲಿ ಋತುರಾಜ್ ಗಾಯಕ್ವಾಡ್ ಅವರ ಬ್ಯಾಟ್ನಿಂದ 10 ಬೌಂಡರಿಗಳು ಮತ್ತು 16 ಸಿಕ್ಸರ್ಗಳು ಬಂದವು. ಋತುರಾಜ್ ಗಾಯಕ್ವಾಡ್ ಭಾರತ ಪರ ಆರು ಏಕದಿನ ಮತ್ತು 23 ಟಿ20 ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ್ದಾರೆ. ಋತುರಾಜ್ ಗಾಯಕ್ವಾಡ್ ಏಕದಿನ ಪಂದ್ಯಗಳಲ್ಲಿ 115 ರನ್ ಮತ್ತು ಟಿ20 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ 633 ರನ್ ಗಳಿಸಿದ್ದಾರೆ. ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕರಾಗಿದ್ದಾರೆ. ಋತುರಾಜ್ ಗಾಯಕ್ವಾಡ್ 66 ಐಪಿಎಲ್ ಪಂದ್ಯಗಳಲ್ಲಿ ಎರಡು ಶತಕ ಮತ್ತು 18 ಅರ್ಧಶತಕಗಳು ಸೇರಿದಂತೆ 2380 ರನ್ ಗಳಿಸಿದ್ದಾರೆ.